ಶ್ರೀಮಂತರು ಸಣ್ಣ ಗಾಯ ಆದರೂ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ಗೆ ಹೋಗ್ತಾರೆ. ಆದರೆ ಬಡವರು, ನೀವೇನಾದರೂ ಮಿಡಲ್ ಕ್ಲಾಸು ಅಥವಾ ಲೋವರ್ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿದ್ರೆ, ನಿಮ್ಮ ಮನೆಯಲ್ಲಿ ವಯಸ್ಸಾದ ತಂದೆ ತಾಯಿ ಇದ್ರೆ, ಅಥವಾ ನಿಮ್ಮ ಮನೆಯಲ್ಲಿ ಶಾಲೆಗೆ ಹೋಗೋ ಮಕ್ಕಳಿದ್ರೆ, ನಿಮಗೆಲ್ಲ ಗೊತ್ತಿದೆ, ಈ ವೆದರಲ್ಲಿ ಅವಾಗ ಅವಾಗ ಜ್ವರ ಬರೋದು, ಆಸ್ಪತ್ರೆಗೆ ಹೋಗೋದು, ಡಾಕ್ಟರ್ ಫೀಸ್ ಕೊಡೋದು ತುಂಬಾನೇ ಕಷ್ಟ. ಆದರೂ ಕೂಡ ಮಕ್ಕಳು ಆರೋಗ್ಯ, ವಯಸ್ಸಾಗಿರೋರ ಆರೋಗ್ಯ ನೋಡ್ಕೊಳ್ಳೇಬೇಕಲ್ಲ. ಹಾಗಾಗಿ ಮಿಡಲ್ ಕ್ಲಾಸು ಮತ್ತು ಲೋವರ್ ಮಿಡಲ್ ಕ್ಲಾಸ್ ಅವರಿಗೆ ಒಂದು ಒಳ್ಳೆ ಆಪ್ಷನ್ ಹೇಳ್ತೇನೆ. ಅದನ್ನ ನೀವು ಫಾಲೋ ಮಾಡಿದ್ರೆ ನೀವು ಪ್ರತಿ ಸರಿ ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಫೀಸ್ ಕೊಡ್ತೀರಲ್ವಾ, ಅದು ಕೊಡೋ ಅವಶ್ಯಕತೆ ಇಲ್ಲ. ಏನಂತ ಕೇಳ್ತೀರಾ? ಗೂಗಲ್ಗೆ ಹೋಗಿ ESanjeevini OPD ಅಂತ ಸರ್ಚ್ ಮಾಡಿ. ಗೌರ್ಮೆಂಟು ಒಂದು ಆನ್ಲೈನ್ ಡಾಕ್ಟರ್ ಕನ್ಸಲ್ಟೆನ್ಸಿನ ಆಫರ್ ಮಾಡ್ತಾ ಇದೆ. ಅಲ್ಲಿ ಉಚಿತವಾಗಿ ನೀವು ಡಾಕ್ಟರ್ ಜೊತೆಗೆ ಸಮಾಲೋಚನೆ ಮಾಡಿ, ನಿಮ್ಮ ಮಕ್ಕಳದಾಗಿರ್ಬೋದು, ನಿಮ್ಮ ಅಪ್ಪ ಅಮ್ಮಂದಾಗಿರ್ಬೋದು, ಅಥವಾ ನಿಮಗೇನಾದರೂ ಸಣ್ಣ ಪುಟ್ಟ ಜ್ವರ ಬಂದ್ರೆ, ನೆಗಡಿ ಬಂದ್ರೆ, ಅಥವಾ ಏನೋ ಒಂದು ತೊಂದರೆ ಇದ್ರೂ ಕೂಡ ನೀವು ಅವ್ರ ಜೊತೆಗೆ ಸಮಾಲೋಚನೆ ಮಾಡಿ ಅವರಿಂದ ಕನ್ಸಲ್ಟೇಷನ್ ಪಡಿಬೋದು. ಇದು ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಬಡವರು ಶ್ರೀಮಂತರು ಅಂತ ಏನೂ ಇಲ್ಲ ಇಲ್ಲಿ, ಅಥವಾ ಜಾತಿ SC ST ಆಗಿದ್ರೆ ಮಾತ್ರ ಆ ಥರನೂ ಇಲ್ಲ, ಎಲ್ಲರಿಗೂ ಉಚಿತವಾಗಿದೆ. ಸರ್ಕಾರದ ಈ ಒಂದು ಸವಲತ್ತನ್ನ ಬಹಳ ಜನ ಗೊತ್ತೇ ಇಲ್ಲ. ಹಾಗಾಗಿ ಮನೆಯಲ್ಲೇ ಕುತ್ಕೊಂಡು ವಿಡಿಯೋ ಕಾಲ್ ಮೂಲಕ ನೀವು ಕನ್ಸಲ್ಟೆನ್ಸಿನ ಪಡಿಬಹುದು. ಹಾಗೇನೆ ಲಕ್ಷಾಂತರ ಜನರು ಇದರ ಸದುಪಯೋಗನ ಪಡಿಸ್ಕೊಂಡಿದ್ದಾರೆ. ಇನ್ಯಾಕ್ ತಡ? ನಿಮ್ಮ ಮನೆಯಲ್ಲಿ ನಿಮಗೆ ಮುಂದೇನಾದ್ರೂ ಆರೋಗ್ಯ ಸಮಸ್ಯೆ ಆದ್ರೆ ESanjeevini OPD ನೆನಪಿರ್ಲಿ. ಈ ವಿಚಾರ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಈಗಲೇ ಶೇರ್ ಮಾಡಿ. ನನಗೊಂದು ಲೈಕ್ ಕೊಡಿ ಹಾಗೂ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ.